ಹಾಯ್, ನಾವಿವತ್ತು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಏರ್ಪೋರ್ಟ್ ರೋಡ್ಗೆ ಎಂಟ್ರಿ ಆಗ್ತಿದ್ದಂಗೆ ಒಂಥರ ಒಂದು ಪಾಸಿಟಿವ್ ವೈಬ್ ಬಂದಂಗೆ ಆಯಿತು. ಯಾಕಂದರೆ ಸುತ್ತಲೂ ಗ್ರೀನರೀಸ್ ಇದೆ, ಅದು ಚಿಲ್ಲಾಗಿತ್ತು. ನಾವು ಹೋಗ್ತಾ ಇದ್ದಿದ್ದು ಮಿಡ್ ನೈಟ್. ಸೊ ಎಂಟ್ರಿ ಆದ್ವಿ ನೋಡಿ, ಸ್ವರ್ಗನೇ ಒಂಥರ ಗೂಸ್ ಬಂಪ್ಸ್ ಮೂಮೆಂಟ್ ಕ್ರಿಯೇಟ್ ಆಗೋಯಿತು. ಸ್ವರ್ಗ ಹೇಗಿದೆ ಅನ್ನೋದು ಗೊತ್ತಿಲ್ಲ ನಮಗೆ, ಬಟ್ ಇದನ್ನ ನೋಡಿ ಇದೇ ಥರ ಇರ್ಬೋದಾ ಅಂತ ಅನಿಸ್ಬಿಡೋದು. ಆ್ಯಂಡ್ ನಾವು ಬೋರ್ಡಿಂಗ್ ಪಾಸ್ ಕೊಟ್ಟು ಒಳಗಡೆ ಹೋಗಬೇಕು. ಸೊ ಲೈನಲ್ಲಿ ನಿಂತ್ಕೊಂಡ್ವಿ. ಆ್ಯಂಡ್ ನಮ್ಮ ಫ್ಲೈಟ್ ಟೈಮಿಂಗ್ಸ್ ಇದ್ದಿದ್ದು 6:40 AMಗೆ, ಬಟ್ ನಾವಲ್ಲಿ ಮಿಡ್ ನೈಟ್ 2 o'clock reach ಆಗಿಬಿಟ್ಟಿದ್ವಿ. Because ನಮಗೆ ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು. ಸೊ ಸ್ವಲ್ಪ ಬೇಗನೆ ಹೋಗ್ಬಿಟ್ವಿ. ವಾವ್, ಒಂಥರ ಗಾರ್ಡನ್ ಥರ ಫೀಲ್ ಆಗ್ತಾಯಿತ್ತು. ಒಂದೇ ಒಳ್ಳೆ ಎಂಟ್ರಿ ತೊಗೊಂಡೆ ನೋಡಿ. ಸೊ ನಾವು ರೀಚ್ ಆಗಿದ್ದು ಮಿಡ್ ನೈಟ್ ಬೇರೆ. ಸೊ ನನಗೆ ಒಳಗಡೆ ಬಂದಿದ್ದ ತಕ್ಷಣ ಆಶ್ಚರ್ಯ ಆಗೋಯಿತು ನನಗೆ, ಏನು ಕನಸು ಕಾಣ್ತಾ ಇದ್ದೀನಾ, ನಿಜಾನಾ, ಏನಿದು ಅಂತ. ಆ್ಯಂಡ್ ಇದು ಏನು ಕಾಣಿಸ್ತಾ ಇದೆ, ಇದೆಲ್ಲ ಪ್ರತಿಯೊಂದೂ ಕೂಡ ಬಿದಿರಿಂದ ಮಾಡಿರೋದು, ಅಂದರೆ ಬ್ಯಾಂಬೂ ಇಂದ ಮಾಡಿರೋವಂಥದ್ದು. ಆ್ಯಂಡ್ ಇಲ್ಲಿರೋದೆಲ್ಲ ಕೂಡ ರಿಯಲ್ ಪ್ಲ್ಯಾಂಟ್ಸೇ.
ಕೊಡಿ, ಇದು ಹಿಡ್ಕೋತೀನಿ ಅಂತ ಗೀಚಿಗೆ.
ಆ್ಯಂಡ್ ನಮ್ಮ check in baggage per head 20 kg allow ಇತ್ತು. ಬಟ್ ಚೆಕ್ ಮಾಡ್ಕೊಂಡ್ವಿ, ಇಬ್ರದ್ದು ಸೇರಿ ಜಸ್ಟ್ 12.3 kg ಇತ್ತು. ಆ್ಯಂಡ್ ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ ಏನೆಲ್ಲ ಫ್ಲೈಟಲ್ಲಿ ತಗೊಂಡು ಹೋಗಬಾರ್ದು ಅಂತ. ನೈಫ್ ಇರ್ಬೋದು, ರೇಸರ್ ಇರ್ಬೋದು, ಕೊಬ್ಬರಿ ಎಣ್ಣೆ ಇರ್ಬೋದು. ಕೊಬ್ಬರಿ ಎಣ್ಣೆ ಯಾಕೆ ಅಂದರೆ ಫ್ಲೇಮಬಲ್ ಅಂತ. ನಾವು ಹೋಗಿದ್ದ ದಿನ ತುಂಬ ಜನ ಕನ್ನಡ ಆ್ಯಕ್ಟರ್ಸ್ಗಳನ್ನ ನೋಡಿದ್ವಿ ಅವತ್ತು. ಅವ್ರು ಹೊರಟಿದ್ದು ದುಬೈನ ಶಾರ್ಜಾಗೆ. ಅಲ್ಲಿ ಡಾಕ್ಟರ್ ರಾಜ್ ಕಪ್ ನಡೀತಾ ಇತ್ತು. ಸೊ ಅಲ್ಲಿ ಇದು ಆ್ಯಕ್ಚುಲಿ ನವೆಂಬರ್ ವೀಡಿಯೋ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಪಿಕ್ಕಲ್ಲಿ ಎಕ್ಸ್ಕ್ಯೂಸ್ ಮೀ ಸುನಿಲ್ ಅವರಿದ್ದಾರೆ, ಬಜರಂಗಿ ಆ್ಯಕ್ಟರ್ ಇದ್ದಾರೆ, ಹಾಗೆ ಗಿಚ್ಚಿಗಿಲಿಗಿಲಿಯ ಜಗ್ಗಪ್ಪ, ಚಿಲ್ಲರ್ ಮಂಜು, ಗೊಬ್ಬರ, ಹೀಗೆ ತುಂಬ ಜನ ಕಲಾವಿದರನ್ನ ನಾವು ನೋಡಿದ್ವಿ. ಹಾಗೆ ಇಲ್ಲಿ ಬೆಲ್ ಥರ ಕಾಣುವಂಥ ಗಾರ್ಡನ್ ಟೈಪಲ್ಲಿರುವಂಥದ್ದನ್ನು ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ಹೇಳಿದ್ರೆ ನೋಡಿ ಎಷ್ಟು ಹೈಟಲ್ಲಿದೆ ಅಂದರೆ, ಇವ್ರು ಮೇ ಬಿ ಕಟಿಂಗ್ಸ್ ಏನೋ ಮಾಡ್ತಿದ್ದಾರೆ ಅನಿಸುತ್ತೆ. ನೆಕ್ಸ್ಟು ಇಮಿಗ್ರೇಷನ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ನಮಗೆ ಸಿಕ್ಕಿದ್ದು ಈ ಫೌಂಟೇನು. ತುಂಬಾ ಪ್ಲೆಸೆಂಟ್ ಆಗಿತ್ತು, ವೆದರ್ ಕೂಡ ಕೂಲ್ ಆಗಿತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಚೆಕ್ ಇನ್ ಏರಿಯಾಯಿಂದ ನಾವು ಬೋರ್ಡಿಂಗ್ ಏರಿಯಾಗೆ ಹೊರಟಿದ್ದೀವಿ. ಸೊ ಇಲ್ಲಿಂದ ನನ್ನ ಪ್ರಕಾರ ಒಂದು 300 ಮೀಟರ್ಸ್ ಇರಬಹುದು.
ಸೊ ನಡ್ಕೊಂಡು ಹೋಗೋದು ಒಳ್ಳೆಯದು. ಯಾರಿಗೆ ನಡೆಯೋಕ್ಕಾಗಲ್ಲ ಮತ್ತು ಏಜ್ ಆಗಿರೋರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್, ವೆಹಿಕಲ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಈ ಎಣ್ಣೆ ಎಣ್ಣೆ ಪ್ರಿಯರಿರ್ತಾರಲ್ವ, ಅವರಿಗೆ ಬಹಳನೇ ಖುಷಿ ಆಗುತ್ತೆ. ಯಾಕಂದರೆ ವೆರೈಟೀಸ್ ಇದೆ, ತುಂಬ ಬ್ರ್ಯಾಂಡ್ಸ್ ಇದೆ. ಸೊ ನನ್ನ ಹಸ್ಬೆಂಡ್ ಕೂಡ ಚೆಕ್ ಮಾಡೋಕ್ಕೆ ಹೋದರು, ಬಟ್ ರೇಟ್ ಕೇಳಿಬಿಟ್ಟು ವಾಪಸ್ ಬಂದುಬಿಟ್ರು, because ಸ್ವಲ್ಪ ಎಕ್ಸ್ಪೆನ್ಸಿವ್. ಸೊ
ಸಾವಿರ ಯಪ್ಪ.
ಇದು ಏರ್ಪೋರ್ಟ್ ಲಾಂಜ್. ನಿಮ್ಮ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ಗೆ ಲಾಂಜ್ ಆಕ್ಸೆಸ್ ಇದೆಯಾ ಅನ್ನೋದನ್ನು ನಿಮ್ಮ ಬ್ಯಾಂಕಲ್ಲಿ ಫಸ್ಟು ಚೆಕ್ ಮಾಡಿಸ್ಕೊಳ್ಳಿ ಬಿಫೋರ್ ನೀವು ಏರ್ಪೋರ್ಟ್ಗೆ ಬರೋದಕ್ಕಿಂತ ಮೊದಲು, ಸೊ that ನೀವು ಲಾಂಜ್ ಫುಡ್ನ ಎಂಜಾಯ್ ಮಾಡ್ಬೋದು. ನಮಗಿರಲಿಲ್ಲ, ಸೊ ನಾವು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ನಾವು ಬಂದ್ವಿ ನಮ್ಮ ಬೋರ್ಡಿಂಗ್ ಏರಿಯಾಗೆ. ನಮ್ಮ ಫ್ಲೈಟ್ ಬರೋದಕ್ಕೆ ಇನ್ನೂ 1.5 ಅವರ್ ಟೈಮ್ ಇತ್ತು. ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ನಿದ್ದೆ ಬೇರೆ ತುಂಬ ಬರ್ತಾಯಿತ್ತು. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇದೆಲ್ಲ ರಿಯಲ್ ಪ್ಲ್ಯಾಂಟ್ಸು. ನೋಡಿ, ಅಲ್ಲಿ ಡ್ರಿಪ್ಪಿಂಗ್ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟ್ ನಮ್ಮ ಪಯಣ ವಿಮಾನದ ಕಡೆಗೆ. ಫೈನಲಿ ನಮ್ಮ ಫ್ಲೈಟ್ ಬಂತು, ಹೊರಡ್ತಾ ಇದ್ದೀವಿ. This is really wow moment. ಇದಾಗಿತ್ತು ನನ್ನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2ನ ಒಂದು ಚಿಕ್ಕ ಟೂರ್. ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.